ಇಲ್ಲಿ ಅಂಕೋಲಾ ಶಿರೂರು ಬಳಿ ಏನು ಗುಡ್ಡ ಕುಸಿತ ಆಗಿ ಒಂದು ದುರಂತ ನಡೆದಿತ್ತು. ಅಂತ ಒಂದು ಸಂದರ್ಭದಲ್ಲಿ ಬಹಳಷ್ಟು ಜನ ತಮ್ಮ ಪ್ರಾಣವನ್ನ ಅಮಾಯಕರು ಕಳ್ಕೊಂಡ್ರು. ಹಾಗಾಗಿ ಆ ಒಂದು ಶಿರೂರು ಗುಡ್ಡ ಕುಸಿತವಾದಂತ ಒಂದು ಸ್ಥಳಕ್ಕೆ ಏನು ಸಂತ್ರಸ್ತರು ಇದ್ದಾರೆ, ಅವರ ಮನೆ ಮನೆಗೆ ತೆರಳಿ ಒಂದು ಧೈರ್ಯ ಹೇಳ್ತಕ್ಕಂಥ ಕೆಲಸವನ್ನ ಅರುಣಾನಂದ ಸ್ವಾಮೀಜಿಯವರು ಮೊದಲಿಂದಲೂ ಸಹ ಮಾಡ್ತಾನೆ ಬಂದರು. ಬಹುಶಃ ಇದು ಮೂರನೇ ಸಾರಿ ಅವರು ಈ ಒಂದು ಸ್ಥಳಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಮತ್ತು ತಮ್ಮ ಮನೆ ಮಠವನ್ನ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಮತ್ತು ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡು ಬಹಳ ಕಣ್ಣೀರಿನಲ್ಲಿ ಇನ್ನೂ ಕೂಡ ದಿನವನ್ನ ದೂಡ್ತಾ ಇದ್ದಾರೆ. ಯಾಕೆಂತಂದ್ರೆ ಇನ್ನೂ ಕೂಡ ಮೂರು ದೇಹಗಳು ಇನ್ನೂ ಕೂಡ ಸಿಕ್ಕಿಲ್ಲ. ಲೋಕೇಶ್ ಮತ್ತೆ ಜಗನ್ನಾಥ್ ನಾಯ್ಕ್ ಇಲ್ಲಿ ಹತ್ರದವರು, ಅವರ ದೇಹವು ಕೂಡ ಇನ್ನೂ ಸಿಕ್ಕಿಲ್ಲ. ಪ್ರತಿದಿನವೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳಿತಕ್ಕಂಥ ಪರಿಸ್ಥಿತಿ ಅವ್ರದ್ದಿದೆ. ಜಿಲ್ಲಾಡಳಿತ ಆ ಒಂದು ದೇಹವನ್ನ ಹುಡುಕ್ತಕ್ಕಂಥ ಕೆಲಸ ಆದಷ್ಟು ಬೇಗ ಶೀಘ್ರವಾಗಿ ಮಾಡಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ಪ್ರತಿ ಕುಟುಂಬಕ್ಕೆ, ಅಂದ್ರೆ ಈಗ ಲೋಕೇಶ್ ಕುಟುಂಬಕ್ಕೆ ಮತ್ತು ಜಗನ್ನಾಥ್ ಕುಟುಂಬಕ್ಕೆ, ಇವರೆಲ್ಲರ ಕುಟುಂಬಕ್ಕೆ ಧೈರ್ಯ ಹೇಳುವುದರ ಜೊತೆಗೆ ನಾನು ಸದಾ ನಿಮ್ಮ ಜೊತೆಗಿದ್ದೇನೆ ಅಂತಕ್ಕಂಥ ಧೈರ್ಯ ಹೇಳಿ ತಮ್ಮ ಒಂದು ಮಠದಿಂದ ಮತ್ತು ತಮ್ಮಿಂದ ಅವರಿಗೆ ಒಂದು ಹಣದ ಸಹಾಯವನ್ನು ಕೂಡ ಸ್ವಾಮೀಜಿಯವರು ಈಗಾಗಲೇ ಮಾಡಿದ್ದಾರೆ. ಇಡೀ ಉತ್ತರ ಕನ್ನಡ ಜಿಲ್ಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಮೀಜಿಯವರಿಗೆ ಅನಂತಾನಂತ ಧನ್ಯವಾದಗಳನ್ನ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.